ಹಲೋ ಹಲೋ ವಸಂತ. ಡೋಲ್ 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 ಡೋಲ್. ಚಿಕ್ಕಿ ಮಸ್ತ್ ಹೆಂಗಿರೋದು? ಡುಬುಲ್ ಡುಬುಲ್ ಡುಬ್ ಯಾತು ಡಬ್ಬೆ ಡಬ್ಬೆ ಡಬ್ಬೆ. ಅಲ್ಲಿ ಅಲ್ಲಿ ತೋರ್ಸು, ಅಲ್ಲೆಲ್ಲ ಅಲ್ಲಿ ತೋರ್ಸು. ಕೊಡ್ತೀಯಾ ಎರಡಾ? ಎರಡು ಕೊಡ್ತೀಯಾ?
ಏನಂದೆ?
ಹೇಯ್, ಬಾ ಇಲ್ಲಿ ಬಾ. ಈಗ ಇಲ್ಲಿ ಹೋದ್ ಬಾ ಬಾ. ಅಲ್ಲೇನು ಇದ್ದಾಳು ಬಾ. ಬುಲ್ಡು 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 ಬಾ. ಡು ಡು ಡು. ಬಡಿ. ಜ್ಯೂಸ್ ಜ್ಯೂಸ್ ಏನಾಯ್ತು? ಕುಡ್ದೆ ಜ್ಯೂಸ್? ಅಲ್ಲಿ ಅಲ್ಲಿ ಕೊಡು ಎರಡು. ಅಲ್ಲೆಲ್ಲ ಇದ್ದಾವೆ, ಅಲ್ಲೆಲ್ಲ ಇದ್ದಾವೆ, ಕೊಡು, ಅಲ್ಲಿ ಕೊಡು.
ಅಪ್ಪಿ, ಮೂಗು ಎಲ್ಲೈತೆ? ಮೂಗು ಮೂಗು.
ಅಲ್ಲಿ ಕೊಡು.
ಹೆಂಗ ನೋಡೋಣ ಹೋಗತ್ತ.
ಅಲ್ಲಿ ತೋರ್ಸು.
ಇಲ್ಲ, ಆಗ್ಲೇ
ಹಂಗೆ ಹೇಳೋದು ಇನ್ನೊಂದು ಚಾಲೆ ಇಲ್ಲಿ. ಚಟ್ಲು ಬಟ್ಲು ಕಾಯಿ. ಹಾಂ, ಚೆನ್ನೆ ಮೂಡೆ ಕಾಯಿ.
ಆಟೋಮೆಟಿಕ್.
ಹೊಟ್ಟೆ ಅಲ್ಲಿರೋದು, ಹೊಟ್ಟೆ ಹೊಟ್ಟೆ ಅಲ್ಲೇ ಇರೋದು. ಜ್ಯೂಸ್ ಕುಡ್ದೆ ನೀನೀಗ? ಕುಡ್ದೆ? ಎಷ್ಟು ಕುಡ್ದೆ? ನಮಗೆ ಕೈ ಕೈ ಯಾವುದು? ಕೈ ಯಾವುದು? ಇದೆ ಕೈ. ಕಾಲು ಕಾಲು ಯಾವು? ಇಲ್ಲೇ. ಹಲೋ, ನಂಗೆ ಸಿಕ್ಕಿದ್ಯಲ್ಲ ನೋಡಕ್ಕೆ. ಇಲ್ಲಿ ಇಲ್ಲಿ ಈಗ ಇಲ್ಲಿ ಆತ ಐತೆ, ಇಲ್ಲಿ ಆತ ಐತೆ. ಯಾತ ಹೋತು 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 ಹೋತು. ಪ್ರಶಾಂತ, ನಮ್ಮ ಕೆರೆ ಕಪ್ಪಲೋಟ ಐತೆ ನೋಡಿದ್ಯಾ? ಏ, ಯಾಕೆ ಹೋಗ್ತೀಯಾ? ಯಾಕೆ?